ಹೊಡೆ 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 ಹೊಡೆ, ಹದ್ದು ಹದ್ದು. ಯಾಂಡ್ ಹಿಡ್ಕ ಈ ಈ ಕಡೆ ಎತ್ತು, ಈ ಕಡೆ ಎತ್ತು ಎತ್ತು. ಅಬ್ಬಾ, ಯಪ್ಪ, ಊಟ ಇಲ್ಲ ಕೂಳಿಲ್ಲ. ಇರ್ಲಿ ಇರ್ಲಿ, ಓಕೆ. ಸ್ವಲ್ಪ ಹೊತ್ತು ಕೂಲಾಗಿ ನೀನು.
ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ, ಎಲ್ಲೇ ಇರಲಿ.
ಮರ ಪಪ್ಪೇಶ, ಕೂಲ್ ಕೂಲಾಗಿರಿ, ಕೂಲಾಗಿರು ಕೂಲಾಗಿರು. ಇರೋ ಸ್ಲೋ ಬರ್ತೇಳಿ ಬಿದ್ದಿದ್ದೆ ನಾನು. ಇವರು ನಾ ಬಿದ್ದಿದ್ದೆ ಒಂದೇ ನಿಮಿಷ ಅವ್ರ.
ಆ ಕಡೆ ಒಬ್ರು, ಈ ಕಡೆ ಒಬ್ರು, ಮುಂದೆ ಚಾಲಕ ಅಷ್ಟೇ.
ಹಾಂ, ಹೊಡೆ ಹತ್ತ. Diya Diya, come on, you do it, do it. Diya Diya, ಹೊಡೆ ಹೊಡೆ. ಅಲ್ಲ, ಆ ಗಾಡಿಗಿಂತ ನಮ್ಗೆ ಜಾಸ್ತಿ ಆಯಾಸ ಆಯ್ತು ಇಲ್ಲಿ. ಇರ, ಹತ್ತು ಹೊತ್ತು ಬಂದ್ಬಿಡ್ರಿ. ಹೋಗ್ತಾ ಇರೋಬ್ಬರ ಎನರ್ಜಿ ಇಲ್ಲ, ಇರೋಬ್ಬರ ಎನರ್ಜಿ ಇಲ್ಲ, ಹೋಗ್ಬಿಡ್ತಲ್ಲ ಮಗ. ಪಾಪೇಶ, ಒಂದು ಬ್ಯಾಟ್ರಿ ಕೊಡ ಬಿಡುತ್ತೆ. ಅಬ್ಬಾ ಅಬ್ಬಾ, ಲ್ಯಾಂಡ್ ಸ್ಲೈಡ್ ಆಗಿದೆ ಅನ್ಸುತ್ತೆ ಎಲ್ಲ. ಹೌದು, ಮಣ್ಣು ಹಾಕಿದ್ದಾರೆ ಜಸ್ಟ್. ಹೌದು, ಹಿರ ಹಿರಿಯರಲ್ಲಿ ಹಿಡ್ಕ ಹಿಡ್ಕ ಹಿಡ್ಕೋಬೇಕಿಲ್ಲ, ಇಲ್ಲಾಂದ್ರೆ ಇದಾಗತ್ತ, ಡೇಂಜರ್ ಐತಿ ಇದು. ಏ ಸ್ವರ್ಗ ಬಾರ ಇಲ್ಲಿ, ಇಲ್ಲಿ ನರಕ ಐತಿ ಇಲ್ಲಿ. ಹೊಡಿ ಹೊಡಿ, ಬಾ ಮಲ್ಲು, ಬಾ ಮಲ್ಲು, ಬಾ ಮಲ್ಲು. ಹೊಡಿ ಹೊಡೆ ಹೊಡೆ ಹೊಡೆ, ಹದ್ದು ಹದ್ದು. ಬಾ ಬಾ ಪಪ್ಪೇಶ, ಬಾ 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 ಬಾ, ಡಿಪ್ ಐತ್ ಬಾ ಇದು. ಮಲ್ಲು ಬಾ, ಮಲ್ಲು ಬಾ, ಮಲ್ಲು. ಹಾ ಹ್ಮ್ ನಡಿ.
ಲೆಫ್ಟಲ್ಲಿ ನೋಡಿ ಬರ್ರಿ. ಅದೇ ನೋಡ್ತಾ ಇದ್ದೀನಿ. ಹಬ್ಬ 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 ಹಬ್ಬ. ಅಯ್ಯೋ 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 ಅಯ್ಯೋ, ಕ್ಲಚ್ ಹೋಗ್ಬಿಡ್ತಾವ. ಹೌದು, ತಿರುಗಿ ತಿರುಗಿ. ಹಾ ಹಾ ಹಾ, ಏನು ಹೌದು. ಬರ್ರಿ ಬರ್ರಿ ಬರ್ರಿ, ನಮ್ಮನ್ನ ನೋಡ್ತಾವ್ರವ್ರು. ಒದ್ದಾಡ್ತಾ ಇದೆ ಗಾಡಿ. ಏ ಅಂಟಿ ನಗು ನಗ್ತಾವಳಪ್ಪ. ಯಾರು ಬಿದ್ರು? ತೋ ಏ ಏ ಪಕ್ಷ ಇರು ಇರು, ಓ ಇರು ಇರು. Cool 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 cool. Light ಗಾಡಿ ಹಾಕ್ಬಿಡು, ಗಾಡಿ ಹಾಕ್ಬಿಡು, ಗಾಡಿ ಹಾಕ್ಬಿಡು, ಗಾಡಿ ಹಾಕ್ಬಿಡು, ಗಾಡಿ ಹಾಕ್ಬಿಡು. ಫಸ್ಟ್ ಗಾಡಿ ಆಫ್ ಮಾಡ್ಬೇಕು ಯಾವಾಗ ಬಿತ್ತಂದ್ರೆ. ಹ್ಯಾಂಡ್ ಹಿಡ್ಕರ ಒಬ್ರು, ಹ್ಯಾಂಡ್ ಹಿಡ್ಕ ಕಡೆ, ಹ್ಯಾಂಡ್ ಹಿಡ್ಕ ನೀನು, ಹ್ಯಾಂಡ್ ಹಿಡ್ಕ. ಈ ಈ ಕಡೆ ಈ ಕಡೆ ಎತ್ತು ಎತ್ತು. ಅಬ್ಬಾ ಯಪ್ಪೋ, ಊಟ ಇಲ್ಲ ಕೂಳಿಲ್ಲ. ಇರ್ಲಿ ಇರ್ಲಿ, ಓಕೆ. ಸ್ವಲ್ಪ ಹೊತ್ತು ಕೂಲಾಗಿ ನೀನು.
ತಳ್ತೀವಿ ತಳ್ತೀವಿ ಅದೇ ತಳ್ತೀವಿ ತಳ್ತೀವಿ.
ಅದಕ್ಕೆ ಹೇಳಿದ್ ಪ್ರಶಾಂತ್ ಬ್ರೋ ಹೊಡಿ ಅಂತ. ಕೂಲಾಗಿ ಹೊಡಿ, ಏನು ತೊಂದರೆ ಇಲ್ಲ.
ಬಿಡು, ಮೂವ್ ಮಾಡು.
ಮೂವ್ ಮಾಡು, ಮೂವ್ ಮಾಡು, ಮಾಡು, ಹಾಂ ಮಾಡು, ಹಾಂ ಮಾಡು, ಹಾಡಿ. ಹಾಂ ಓಕೆ, ಅಷ್ಟೇ. ಸ್ಲೋ ಸ್ಲೋ, ಬಾ ಬಾ, ಹೊಡಿ ಹೊಡಿ, ಹಾಂ ಹೊಡಿ.
ಗಾಡಿ ಹೋಗ್ತಾ ಇದೆ, ಸಿಗ್ತಾ ಇಲ್ಲ ಅಲ್ಲೇ.
ಹಾಂ ಹೌದು ಹೌದು ಹೌದು,
ಬ್ರೇಕು ಬಿಡ್ತಾ ಇಲ್ಲ, ಕ್ಲಚ್ಚು ಬರ್ತಾ ಇಲ್ಲ,
ಹಿಡಿದು ಹಿಡಿದು ಹೀಟ್ ಆಗ್ಬಿಟ್ಟವೆಲ್ಲ.
ಕೋಲ್ಡ್ ಆಗ್ಬಿಟ್ಟವೆ.
ಹಾಂ ಇಂಜಿನ್ ನೋಡಿ ಹೆಂಗ್ ಬರ್ತದೆ ಸೌಂಡ್, ಇಂಜಿನ್ ಪಿಕಪ್ ಎತ್ತಾ ಇಲ್ಲ.
ಮಾತಾಡ್ಸಂಗಿಲ್ಲ.
ಹಾಂ ಸ್ನೇಹಿತರೆ, ಏನಂದ್ರೆ ಸ್ವಲ್ಪ ಮಳೆ ಬಿಡುತ್ತೆ, ಟೈರಿಗೆ ಮಣ್ಣು ಹತ್ತಿದ್ರಿಂದ ಭಾಳ ಅಂದ್ರೆ ಭಾಳ ಸ್ಕಿಡ್ ಹಾಕೋತದ ಗಾಡಿ. ಬ್ರಿಡ್ಜಾ ಎಲ್ಲಿದೆ ಎಲ್ಲಿದೆ? Where where is where is? ಭಾಳ ಅಂದ್ರೆ ಭಾಳ ಮಳೆ ಬಿಡುತ್ತೆ, ಮಳೆ ಬರಾಕ್ತಾ ಇದೆ. ರೋಡ್ ಫುಲ್ಲು ಕೆಸರು ಸೊಪ್ಪು ಕೆಸರು ಲೈಕ್ ಆಗಾಕಂತಲ್ಲ, ಭಾಳ ಅಂದ್ರೆ ಭಾಳ ಸ್ಕಿಡ್ ಹಾಕೊಂತ ಗಾಡಿ. ಫುಲ್ ಅಡ್ವೆಂಚರ್ ಇಡೀ ಜೀವನ ಮಾಡೋಕ್ಕಾಗಲ್ಲ ನೆಕ್ಸ್ಟ್ ಟೈಮ್ ಅಂತ ಒಂದು ಅಡ್ವೆಂಚರ್ ಮಾಡಕತ್ಬಿಟ್ಟಿನಿ ಇವತ್ತು. ನನಗೆ ನಂಗೆ ನಂಬಕ್ಕಾಗ್ತಿಲ್ಲ ನಾನು ಈ ಈ ಲೆವೆಲ್ಗೆ ಒಂದು ಆಫ್ ರೋಡ್ ಮಾಡ್ತೀನಿ ಅಂತಂದು.
ಓ ಆ ಇದೆ, ಇಲ್ಲೇ ಇದೆ, ಇಲ್ಲೇ ಇದೆ. ಹಾ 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 ಅಂತ ಜೀವನದಾಗ ಒಂದು ಅತಿ ದೊಡ್ಡ ಸಾಧನೆ ನಾನು ಅನ್ಬೋದು ಇದನ್ನ. ಯಾಕಂದ್ರೆ ಇಂಥ ಒಂದು ಆಫ್ ರೋಡ್ ಮಾಡಿನಂತಂದ್ರೆ ನಾನು ನನಗೆ ನಂಗೆ ನಂಬಕ್ಕಾಗ್ತಿಲ್ಲ. ಒಬ್ಬ ಅಬ್ಬ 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 ಏನ್ ಗುರು ಇದು? ಆಯ್ತಾ? ಅಬ್ಬ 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 ಏನಣ್ಣ ಈ ಕಡೆ ವ್ಯೂ ಏನಣ್ಣ ಇದು? ಓ ಏನು ವ್ಯೂ ಮರ ಇದು? ಇದು ಈ- ಈ ಒಂದು ನೇಚರ್ನ ಏನಪ್ಪ ಅಬ್ಬಾ ಅಬ್ಬಾ ಅಬ್ಬಾ. ಇಲ್ಲಿ ನೋಡಿ ಕೆಲಸ ಮಾಡೋರು ಪಾಪ ಇಷ್ಟು ಬೀಳಕ್ಕೆಲ್ಲ ಊರಿಗೆ ಕಸ್ಕೊಂತವ್ರೆ. ರೋಡ್ ಮಾಡ್ತಾರೆ ಬಿಡೋದು ಅನ್ಸುತ್ತೆ. ನೋಡ್ರಿ ಇಲ್ಲಿ ನೇಚರು. ಅಪ್ಪ ಅಬ್ಬಾ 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 ಅಬ್ಬಾ. ನಿಮ್ಗೆ ಯಾವ ಥರ ಕಾಣ್ತಿದೆ ಗೊತ್ತಿಲ್ಲ, ಕ್ಯಾಮ್ರಾದಲ್ಲಿ ಫುಲ್ಲು ಫಾಗ್ ತುಂಬಿಟ್ಟಿರುತ್ತ. ಲೆನ್ಸ್ ಕ್ಲೀನ್ ಮಾಡ್ತೀನಿ ನೋಡಿ. ನೋಡ್ರಿ ಇಲ್ಲಿ ಮಾಡೋಣಾಗೆ ಭೂಮಿ ಬಂದ ಬಂದಂಗೆ ಆಗೈತಿ. ಮಾಡೋಣ ಭೂಮಿ ಬಂದೈತೆ ಬಿಡೋಣ ಥರ ಕಾಣ್ತಾ ಇದೆ. ಹಬ್ಬ. ಹ್ಞೂ ಏನಿದೆಲ್ಲ ಬಂದಿರುತ್ತೆ ತಿಳ್ಕೊಳಿ. ಸ್ನೇಹಿತರೆ, ಇವಾಗ ನಾವಿದ್ದೀವಿ ಮನಾಂಗ ಫುಲ್ ಡೆಡ್ ಎಂಡಲ್ಲಿ. ಅಂದರೆ ಈ ಒಂದು ವಿಲೇಜ್ಗೆ ಮನಾಂಗ್ ಲಾಸ್ಟ್ ಕ್ಲೋಸ್ ಆಗುತ್ತೆ. ನೀವು ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು, ಮುಂದಕ್ಕೆ ಹೋದ್ರೆ ಕ್ಲೋಸ್ ಆಗುತ್ತೆ. ಫುಲ್ ಎಂಡ್ವರೆಗೆ ಬಂದಿದ್ದೀವಿ. ಹಾಂ, ಇಲ್ಲಿಂದ ಮುಕ್ತಿನಾಥ ಟೆಂಪಲ್ಗೆ ಸೆವೆನ್ ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡ್ಕೊಂಡ್ರೆ ಮುಕ್ತಿ ಮುಕ್ತಿನಾಥ ಟೆಂಪಲ್ ಕೂಡ ಹೋಗ್ಬೋದು. ನಾವು ನಾವು ಹೋಗ್ತಾ ಇಲ್ಲ. ನಾವೇನಂದ್ರೆ ಒಂದು ಅಡ್ವೆಂಚರ್ ಟ್ರೈಲ್ ಮಾಡಕ್ಕಂತ ಇಲ್ಲಿಗೆ ಬಂದಿದ್ವಿ. ಅಡ್ವೆಂಚರ್ ಟ್ರೈಲ್ ಇಲ್ಲಿ ಎಂಡ್ ಆಯಿತು. ಇಲ್ಲಿಂದ ಒಳ್ಳೆ ವಾಪಸ್ ನಾವು ಮತ್ತೆ ಒಳ್ಳೆ ದುಮ್ರೆ ನಿಯರ್ ನಾವು ಒಂದೇನು ರೆಸ್ಟೋರೆಂಟ್ ಸ್ಟೇ ಮಾಡಿದ್ವಿ, ಅಲ್ಲಿಗೆ ಹೋಗ್ಬೇಕು ವಾಪಸ್. ಈಗ ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಡುತ್ತೆ ನನಗಂತೂ. ಫುಲ್ ಕಂಪ್ಲೀಟ್ ಒಂದು ಈ ಟ್ರೈಲ್ ಮಾಡಿದ್ದೀವಿ. ಯಾಕಂದರೆ ಇದು ಭಾಳ ಅಂಥ ಸುಲಭವಾದ ಟ್ರೈಲ್ ಅಲ್ಲಿ ಇದು. ಭಾಳ ಅಂದ್ರೆ ಭಾಳ ಕಷ್ಟ ಪಡ್ಕೊಂಡ್ ಬಂದಿದ್ದೀವಿ ಇಲ್ಲಿಗೆ. ಯಾಕಂದರೆ ಎಷ್ಟೆಷ್ಟೋ ಜನ ಭಾಳ ಅಂದರೆ ಪಲ್ಟಿ ಹೊಡೆದು ಉಲ್ಟಾ ಹೊಡೆದು ಎಲ್ಲ ಭಾಳ ರಿಸ್ಕ್ ಆಫ್ ರೋಡ್ ಐತಿ ಇದು. ಅಂತ ಸುಲಭ ಏನಿಲ್ಲ ಇದು ಆಫ್ ರೋಡು. ಒಂದು ಅಂತ ಒಂದು ದೊಡ್ಡ ಟಫೆಸ್ಟ್ ಆಫ್ ರೋಡನ್ನು ನಾವು ಏನಪ್ಪ ಅಂದ್ರೆ ರೀಚ್ ಮಾಡಿವಲ್ಲ, ನಂಗಂತೂ ಭಾಳ ಖುಷಿಯಾಗೈತೆ. ಇವಾಗ ಅಲ್ಲಿಂದ ಒಳ್ಳೆ ಬ್ಯಾಕ್ ನಮ್ಮ ಸ್ಟೇ ಎಲ್ಲಿ ಮಾಡಿದ್ದು ಅಲ್ಲಿಗೆ ಹೋಗ್ತಾ ಇದೀವಿ. ಬರ್ರಿ ಹೋಗೋಣ. ಮತ್ತು ಈಗೇನಪ್ಪ ಅಂತಂದರೆ ಇವಾಗ ಬರ್ಬೇಕಾದ್ರೆ ಹೆಂಗೆ ಒಂದು ಟಫೆಸ್ಟ್ ಆಫ್ ರೋಡ್ ಬಂದು ಮತ್ತು ಹೋಗ್ಬೇಕಾದ್ರೆ ಅದೇ ಒಳ್ಳೆ ರಿಟರ್ನ್ ಅದೇ ಆಫ್ ರೋಡಲ್ಲಿ ಹೊಂಟಿವಿ ನಾವು. ಮತ್ತೆ ನಮ್ಗೆ ಅದೇ ಚಾಲೆಂಜ್ ಐತಿ ಇವಾಗ. ಯಾಕಂತಂದ್ರೆ ಬರ್ಬೇಕಾದ್ರೆ ಜಾಸ್ತಿ ಅಪ್ ಇದ್ವು, ಡೌನ್ ಮಾಡ್ಕೊಂಡ್ ಬಂದಿದ್ವಿ. ಇವಾಗ ಜಾಸ್ತಿ ಅಪ್ ಅದಾವ, ಹತ್ಕೊಂಡು ಹೋಗ್ಬೇಕು. ಅದೊಂಥರ ಚಾಲೆಂಜ್ ಐತಿ ಇವಾಗ. ಗೊತ್ತಿಲ್ಲ ಎಷ್ಟ ಬರ್ಬೇಕಂತೂ ಶೇಪ ಬಂದ್ವಿ ಈ ಸತಿ ಶೇಪಿಗೆ ಹೋಗ್ಬೇಕಂದ್ರೆ ಅಷ್ಟೇ ನಮ್ದು ಆಸೆ ಎಲ್ಲರೂ. ಹಾಂ, ಬನ್ನಿ ಇವಾಗ ರೈಡ್ ಸ್ಟಾರ್ಟ್ ಮಾಡೋಣ.